ಪ್ರತಿ ರೈತನು ಶ್ರಮ ಮಾಡಬೇಕು.
ಮಾಡ್ಬೇಕ್ರಿ.
ಈಗ ಸಾಹೇಬ್ರದೇ ಶ್ರಮ ಹೇಳ್ತೇನೆ ನಾನು, ನಿಂಬರಗಿ ಸಾಹೇಬ್ರದು. ನಾ ಮುಂಜಾನೆ ಏಳಕ್ಕೆ ಫೋನ್ ಮಾಡಿರ್ತೀನಿ, ಎಂಟಕ್ಕೆ ಫೋನ್ ಮಾಡಿ ಎತ್ತಲ್ಲ ಅವ್ರ ಫೋನ. ಫೋನ್ ಇಲ್ಲಿ ಮನ್ಯಾಗ ಇಟ್ಟು ಹೋಗ್ಬಿಟ್ಟಿರ್ತಾರೆ ಅವ್ರು ಆರು ಗಂಟೆಗೆ. ಮತ್ತು ಸಾ ಮಧ್ಯಾಹ್ನ ಊಟನು ಅಮ್ಮವ್ರು ಅಲ್ಲೇ ಒಯ್ತಾರೆ, ಮತ್ತು ಸಾಯಂಕಾಲ ಮನೆಗೆ ಬರ್ತಾರೆ. ಆ ಸಾಯಂಕಾಲ ಬಂದ ಮೇಲೆ ಅಲ್ಲಿಂದ ಮಿಸ್ ಕಾಲ್ ಯಾವ ಬಂದವು ನೋಡಿ ಫೋನ್ ನನಗೂ ಹಚ್ಚಾರ ಫೋನ್, ಹಿಂದ್ಗಡೆ ಮಿಸ್ ಕಾಲ್ ನೋಡಿ ಹಚ್ಚಾರ ನನಗೆ. ಅದಕ್ಕೆ ದಯಮಾಡಿ ಇಂಥ ಯೋಗಿಗಳು, ರೈತ ಯೋಗಿ ಅಂತೀನಿ ಇವ್ರಿಗೆ ನಾನು. ಇವರಿಂದ ನಾಲ್ಕು ಅನುಭವದ ಮಾತುಗಳನ್ನು ಕೇಳ್ರಿ ತಿಳ್ಕೊಂಡು ಇದನ್ನು ಮಾತಾಡ್ತಾ ಇದ್ದೀನಿ. ಹಾಂ, ಹೇಳಿ ಸರ್ ತಾವು.
ವೀಕ್ಷಕರೇ, ನಾನು ದಯಮಾಡಿ ನಿಮಗೊಂದು ಸರ್ ಬಗ್ಗೆ ಹೇಳಬೇಕು. ಅವರು ನಮ್ಮೂರವರೇ. ಈ ತಾಂಬಾ ಅಂದ್ರೆ ಬೇರೆ ಅಲ್ಲ, ಬೆನಕನಹಳ್ಳಿ ಅಂದ್ರೆ ಬೇರೆ ಅಲ್ಲ, ನಮ್ಮೂರವರೇ ಅನ್ನುವಂಥದ್ದು ಒಂದು ತಾಯಿ ಮಮತೆ ಅವ್ರ ಬರ್ಲಾಕ ರೈತರ ಬಗ್ಗೆ ಎಷ್ಟು ಅದ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅವರು ಒಂದು ಒಳ್ಳೆಯ ಮನೆತನದಲ್ಲಿ ಹುಟ್ಟಿ ಬೆಳೆದವರು ಅವರು, ಒಂದನೇದ್ದು. ಎರಡನೇದು, ಉನ್ನತ ದರ್ಜೆಯ ಸೇವೆಯಲ್ಲಿ ಸೇವೆ ಸಲ್ಲಿಸಿದವರು, ಉನ್ನತ ದರ್ಜೆಯ ಒಂದು ಸರ್ಕಾರಿ ಕಾರ್ಯಕ್ರಮ ಇದರಲ್ಲಿ ನೌಕರಿ ಮಾಡಿದವರು ಅವರು. ಸೇಲ್ ಟ್ಯಾಕ್ಸ್ ಆಫೀಸರಪ್ಪ ಅಂದ್ರೆ ನಮ್ಮ ಊರವರೇ ಇದ್ರು, ನಾವು ತುಡಿಲಿ ನೋಡಿದೇವು ಅವರಿಗೆ. ಅವ್ರ ಹಾವ ಭಾವ ನೋಡ್ಕೊಂಡು ಸಾಹೇಬ್ರಪ್ಪ ಅಂತಂದ್ರೆ ನಾವು ಅವ್ರ ಮುಂದೆ ಹಾಯ್ದಿಲ್ಲ. ಯಾವಾಗ ನಮ್ಮ ಬರ್ಲಾಕ ನಮ್ಮವ್ರತ್ತ ನಮ್ಮ ರೈತರತ್ತ ಹೇಳಿ ನಮ್ಮ ಪ್ರೀತಿಯಿಂದ ಬಂದಾರ ಅವಾಗ ಮಾತಾಡ್ಸಿದ್ದೇವೆ. ಅಷ್ಟು ಅಂಜಿ ನಡೆದಿದ್ದೇವೆ ನಾವು. ಸೇಲ್ ಟ್ಯಾಕ್ಸ್ ಆಫೀಸರಪ್ಪ ಅಂದ್ರೆ ಯಾರಾದ್ರೂ ಅನ್ಸ್ತಾರ, ಯಾರು ಮುಂದೆ ಹಾಯಂಗಿಲ್ಲ. ಅವಾಗ ಅವ್ರು ಅವರು ಯಾರ್ಯಾರ ಅಂಜಾರ ಇವ್ರಿಗೆ ಅವ್ರನ್ನೂ ನೋಡಿದೇವು ನಾವು. ಅಂಥವ್ರು ಇವತ್ತೇನೋ ನಮ್ಮ ಭಾಗ್ಯ, ನಮ್ಮ ರೈತರ ಸೇವೆ ಮಾಡ್ಲಿಕ್ಕೆ ನಿಂತಾರ, ನಮ್ಗೊಂದು ದಾರಿ ದೀಪ ಆಗಿ ನಮ್ಮಂಥವ್ರನ್ನ ನಿಮಗೆ ಪರಿಚಯ ಮಾಡಿಸ್ತಾರ, ನಿಮ್ಮಂಥವ್ರನ್ನ ನಮಗೆ ಪರಿಚಯ ಮಾಡಿಸ್ತಾರ. ಭಾಳ ಒಳ್ಳೆಯ ಒಳ್ಳೆಯ ಒಂದು ಸಿದ್ದು ಪೂಜಾರಿ ಅವ್ರಂಥವ್ರನ್ನ ಪ್ರಾಕೃತಿಕ ಒಂದು ಚಿಕಿತ್ಸಾ ಶಿಬಿರಕ್ಕೆ ಹೋಗಿ ಅದನ್ನ ಒಂದು ಎಂತೆಂಥ ಶಾಲೆಗಳಿಗೆ ಹೋಗಿ ಮಾಡ್ಯಾರ ಒಳ್ಳೆಯ ರೈತರನ್ನ. ಅದಕ್ಕೆ ನಾವು ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಆತ್ಮ ಭಾಳ ಪ್ರೀತಿಯ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ಮತ್ತು ಏನ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ಅದ. ಈಗ ಇದು ಭಾಳ ಉದ್ದ ಆಗ್ತದ ಅನ್ನೋ ಸಂಬಂಧ ಇಲ್ಲಿಗೆ ಮೊಟಕುಗೊಳಿಸ್ತೀನಿ. ನಾವು ದಿಲ್ಲಿಗೆ ಹೋಗಿ ಬಂದಿದ್ರ ಸಂಬಂಧ ಅವ್ರು ಏನು ಕೇಳ್ತಾರ ಅದನ್ನ ಹೇಳ್ತೀನಿ.
ಹಾಂ ಹಾಂ ಸರ್, ಈಗ ದೆಹಲಿ ಒಳಗೆ ರಾಜ್ಯಪಾಲರು ಎರಡು ತಾಸು ಭಾಷಣ ಮಾಡಿದ್ರು.
ಭಾಷಣ ಮಾಡಿದ್ರೆ ಸರ, ಆ ಭಾಷಣದೊಳಗೆ ಪ್ರತಿ ಒಂದು ವಾಕ್ಯನೂ ಸರ ಪ್ರತಿಯೊಬ್ಬ ರೈತ ಕೇಳ್ಬೇಕಾಗಂತ ವಾಕ್ಯ ಇದ್ರಿ ಸರ.
ಹಾಂ ಹಾಂ ಸರ್.
ಅವ್ರು ಏನ್ ಹೇಳಿದ್ರಪ್ಪ ಅಂತಂದ್ರ, ನನ್ನ ಕ್ಷೇತ್ರಕ್ಕೆ ನೀವು ಯಾರಾದ್ರೂ ಡೌಟ್ ಇತ್ತಂದ್ರ ನಾ ನಿಮ್ ಮುಂದೆ ಯಾಕೆ ಮಾತಾಡ್ಲಕತ್ತೀನಿ ಅಂದ್ರ ಅವ್ರು ಹೇಳಿದ್ರ ಸರ, ನೀವು ಯಾರು ಹಗರ್ ಮನುಷ್ಯರ ಬಂದಿಲ್ಲ ಇಲ್ಲಿ, ಇಡೀ ಭಾರತವೇ ನಾ ನಿಮ್ಮ ನಿಮ್ಮದ್ರೊಳಗೆ ಕಂಡಿನಿ, ಅಟ್ಟ ಸಂತೋಷ ಪಟ್ಟಿನ ಇವತ್ತ.
ಹಾಂ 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 ಸರ್, ಸರಿ ಸರ್.
ನೀವು ಎಲ್ಲಾರು ಏನದಿರಿ, ಇಡೀ ಭಾರತ ಭೂತಾಯ ಒಂದೇ ಮಕ್ಕಳು ನೀವೆಲ್ಲಾರು.
ಹಾಂ ಸರ್. ಹಾಂ ಸರಿ ಸರ್. ಹಾಂ
ಹಾ, ಯಾಕಂದ್ರ ನೀವು ಇಲ್ಲಿಗೆ ಬರ್ಬೇಕಾದ್ರ ಯಾರನರೇ ಯಾರನರೇ ಯಾರು ಕರ್ಕೊಂಡ್ ಬರಂಗಿಲ್ಲ ಇಲ್ಲಿ.
ಸರಿ ಸರ್. ಹಾಂ
ನೀವು ಬಹಳ ಸಾಧನೆ ಮಾಡಿದವರಿದ್ದೀರಿ, ನೀವು ಬಹಳ ಸನ್ಮಾನಿತರಿದ್ದೀರಿ, ನೀವು ಪೂಜನೀಯರಿದ್ದೀರಿ, ನೀವು ಬಹಳ ನಮ್ಗೆ ಎಷ್ಟು ಅಂದ್ರೆ ಬಂಗಾರಕ್ಕಿಂತ ಹೆಚ್ಚ ನಮ್ಗೆ ಕಾಣಿಸ್ಲಕತ್ತೀರಿ.
ಸರಿ ಸರ್. ಸರಿ ಸರ್. ಸರಿ ಸರ್.
ನೀವು ನಾವ್ ಹೇಳೋ ಮಾತನ್ನ ನೀವು ಲಕ್ಷ ಕೊಟ್ಟು ಕೇಳಬೇಕು.
ಹಾಂ ಸರ್.
ನೀವು ಯಾವುದೇ ಶೇತ್ಕಿರಿ ಮಾಡಲ್ಯಾಕ, ಅವರು ಮರಾಠಿ ಒಳಗ ಹಿಂದಿ ಒಳಗ ಮಾತಾಡ್ತಾರ, ಯಾವುದೇ ಶೇತಿ ಮಾಡ್ಲಿ, ನೀವು ಯಾವುದೇ ಕೃಷಿ ಮಾಡ್ರಿ, ಇಲ್ಲಿ ಬಂದವರು ಎಲ್ಲರೂ ನೀವು ಜಾಣರಿದ್ದೀರಿ.
ಹಾಂ ಹಾಂ ಸರ್. ಹಾಂ
ನಾ ಹೇಳೋದು ನಿಮ್ಗೆ ತಿಳಿತದ ಅಂತ ಹೇಳಿ ನಾ ತಿಳ್ಕೊಂಡು ಮಾತಾಡ್ತೀನಿ.
ಸರಿ ಸರ್.
ಇದ್ರ ಬಗ್ಗೆ ನೀವು ಬಹಳಷ್ಟು ಮಂದಿಗೆ ಪರಿವರ್ತನೆ ಮಾಡಬೇಡ್ರಿ.
ಹ್ಞೂ ಹಾಂ
ಒಬ್ಬರ ನಾಲ್ಕು ಮಂದಿಗೆ ಪರಿವರ್ತನೆ ಮಾಡಿದ್ರೆ ನಮ್ಮ ಭಾರತ ಸುಭಿಕ್ಷೆ ಆಗಿ ಹೋಗ್ತದ.
ಭಾರಿ ಭಾರಿ ಮಾತು ರೀ ಸರ.
ಹಾ, ಇದಕ್ಕ ನೀವು ಯಾರಾದ್ರೂ ನಿಮ್ಗೆ ಡೌಟ್ಗಳಿದ್ದು ಅಂದ್ರ, ಸಂಶಯಗಳಿದ್ದು ಅಂದ್ರ, ನೀವು ಯಾರಾದ್ರೂ ಅಲ್ಲಗಳೆಯುವಂತ ಮಾತು ನಾ ಏನಾದ್ರೂ ಆಡಿದ್ದಪ್ಪ ಅಂತಂದ್ರ ನನ್ನ ಮಾತು ಬಿಡ್ರಿ.
ಹಾಂ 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 ಹಾಂ
ನಾ ಗುಜರಾತದೊಳಗೆ ಕುರುಕ್ಷೇತ್ರ ಅಂತ ಹೇಳಿಕ್ಷಿಂದ ನೀವು ಯೂಟ್ಯೂಬ್ ಇದ್ರೊಳಗೆ ನಿಮ್ಮ ಫೋನ್ದೊಳಗೆ ಹುಡುಕ್ಯಾಡಿದ್ರೆ ಅಲ್ಲಿ ಎಲ್ಲ ಲೊಕೇಶನ್ ಗೊತ್ತಾಗ್ತದ.
ಹಾಂ
ಅಲ್ಲಿ ಎರಡು ನೂರು ಎಕರೆ ಜಮೀನದೊಳಗೆ ಈ ಪ್ರಾಕೃತಿಕ ಸೇತಿಯ ಮಾಡೆಲ್ಗಳನ್ನು ಮಾಡಿದೆವು ನಾವು.
ಹಾಂ ಸರಿ ಸರ್.
ನಾವು ಎಷ್ಟು ಖರ್ಚು ಮಾಡಿದೆವು, ಅದಕ್ಕೆ ಎಷ್ಟು ಸಲ ಜೀವಾಮೃತ ಕೊಟ್ಟಿದ್ದೆವು, ಯಾವ ಥರ ಹೊಚ್ಚಿಗೆ ಮಾಡಿದೆವು, ಯಾವ ಥರ ಬೀಜಾಮೃತ ಮಾಡಿದೆವು, ನಾವು ಯಾವ ಥರ ನೀರು ಕೊಟ್ಟಿದ್ದೆವು ಅಂದ್ರೆ ಈ ಪ್ರಾಕೃತಿಕ ಸೇತಿ ಒಳಗೆ ಏನು ನಾಲ್ಕು ಸೂತ್ರ ಅದಾವ, ಬೀಜಾಮೃತ, ಜೀವಾಮೃತ, ಹೊದಿಕೆ, ವಾಪಸ, ಇವು ಎಲ್ಲದರ ಬಗ್ಗೆನೂ ಏನು ಒಂದು ರೂಲ್ಸ್ ಅದ, ಆ ರೂಲ್ಸಿನ ಪ್ರಕಾರನೇ ನಾವು ಅಲ್ಲಿ ಮಾಡೆಲ್ಗಳು ಮಾಡಿದೆವು.
ಹಾಂ ಹಾಂ ಸರ್. ಹಾಂ ಹಾಂ ರೀ. ಸರಿ
ಮಾಡೆಲ್ಗಳಪ್ಪ ಅಂದ್ರೆ ಕಬ್ಬು ಮಾಡಿದೆವು, ಬಾಳಿ ಮಾಡಿದೆವು, ಲಿಂಬಿ ಮಾಡಿದೆವು, ನೆಲ ಸಹಿತ ಬೆಳೆದಿದ್ದೆವು ನಾವು.
ಹಾಂ ಸರಿ ಸರ್.
ಒಂದು ಎಕರೆದೊಳಗೆ ನೀವು ರಾಸಾಯನಿಕ ಕೃಷಿಯವರು ಎಲ್ಲ ಅದಕ್ಕೆ ಬೇಕಾದಂಥ ಬೀಜೋಪಚಾರ ಮಾಡಿ ಒಳ್ಳೆ ಹೈಬ್ರಿಡ್ ಬೀಜಗಳನ್ನು ತಂದು ಅದಕ್ಕೆ ಏನು ಕೊಡಬೇಕಾದ ಪೋಷಕಾಂಶಗಳನ್ನು ಕೊಟ್ಟು, ಏನು ಕೊಡಬೇಕಾಗಿದ್ದ ಕೀಟನಾಶಕ ರೋಗನಾಶಕಗಳನ್ನು ಉಪಚಾರ ಮಾಡಿ ನೀವು ವೈಜ್ಞಾನಿಕವಾಗಿ ಎಷ್ಟು ಬೆಳಿತೀರಿ, ಅದಕ್ಕೆ ಎಷ್ಟು ಖರ್ಚು ಬರ್ತಾವ ನೀವೆಲ್ಲ ಲೆಕ್ಕ ಇಡ್ರಿ.
ಹಾಂ ಸರ್. ಸರಿ ಸರ್. ಸರಿ ಸರ್. ಹಾಂ ಸರ್. ಸರಿ ಸರ್. ಹಾಂ ಸರಿ ಸರ್.
ನಾವು ಲೆಕ್ಕ ಇಟ್ಟಿದ್ದೆವು. ನಮ್ಮ ಒಂದು ಎಕರೆ ಪ್ರಾಕೃತಿಕ ಕೃಷಿ ಒಳಗೆ ಮೂವತ್ತ್ನಾಲ್ಕು ಕ್ವಿಂಟಲ್ ಭತ್ತವನ್ನು ಬೆಳೆದಿದ್ದೆವು.
ಹಾಂ ಹೋ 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 ಹೋ
ಮೂವತ್ತ್ನಾಲ್ಕು ಕ್ವಿಂಟಲ್ ಭತ್ತ ಅಂದ್ರೆ ಏನು ಹಗರ ಆಗಲಿಲ್ಲ.
ಹಾಂ ಸರ್.
ಈ ಮೂವತ್ನಾಲ್ಕು ಕ್ವಿಂಟಲ್ ಭತ್ತ ಬೆಳಿಬೇಕಾದ್ರೆ ನಾವು ಎಷ್ಟು ಖರ್ಚು ಮಾಡಿದೆವು ನಾ ಹೇಳೋದಿಲ್ಲ.
ಹಾಂ ಹಾಂ
ಅಲ್ಲಿ ಬರ್ತಾರ, ಅಲ್ಲಿ ಬರ್ರಿ, ನೀವು ಮಾಡಿದ್ದು ತೋರಿಸ್ತೇವು.
ಹಾಂ ಹಾಂ
ಅಲ್ಲಿ ನಾ ಯಾರಿಗಾರೆ ದನಕ ಅಂಥವ್ರ ಇಂಥವ್ರಿಗೆ ಸಾಲಿ ಕಲೀಲಾರ್ದವ್ರಿಗೆ ಇಟ್ಟಿಲ್ಲ.
ಹಾಂ
ಇಲ್ಲಿ ಏನು ಕೂತಾರ ಇಲ್ಲಿ ಸ್ಟೇಜ್ ಮೇಲೆ ಸರ, ಸ್ಟೇಜ್ ಮೇಲೆ ಎಂಥವ್ರಿಗೆ ಕರ್ಸಿದ್ರಿ ಸರ್ ಅಂದ್ರೆ ನಮ್ಮ ಉನ್ನತ ಹುದ್ದೆಯ ಕೃಷಿ ಸಂಪ ಭಾಳ ಪ್ರಧಾನ ರೀ.
ಹಾಂ ಹಾಂ ಹಾಂ
ಅವ್ರನ್ನ ಕೇಳಿ ಮಿನಿಸ್ಟರ್ಗಳು ಪ್ರಧಾನಮಂತ್ರಿಗಳು ಸಲಹೆ ಕೇಳ್ತಾರೆ ಸರ್. ಅವ್ರದ್ದು I C R head department head ರೀ.
ಓ ಹೋ ಹಾಂ
ನಮ್ಮ ಇಲ್ಲಿ ಧಾರವಾಡದೊಳಗೆ ಒಬ್ರು ವಿ ಸಿ ಇರ್ತಾರೆ ಸರ್.
ಹೌದು ಸರ್.
ಎಲ್ಲ ಕೃಷಿ ವಿಶ್ವವಿದ್ಯಾಲಯದೊಳಗೆ ಒಬ್ರು ವಿ ಸಿ ವೈಸ್ ಚಾನ್ಸಲರ್ ಇರ್ತಿರ್ತಾರೆ.
ಏ ಹೌದು ಸರ್.
ಈ ಎಲ್ಲ ವೈಸ್ ಚಾನ್ಸಲರ್ಗಳು ಮ್ಯಾಗಿನ ವೈಸ್ ಚಾನ್ಸಲರ್ ಇದ್ರಿ ಸರ್ ಅವರು.
ಅವರು
ಅವ್ರನ್ನ ಕುಂಡ್ರಸ್ಕೊಂಡು ಈ ಮಾತು ಮಾತಾಡ್ರಿ ಸರ್ ಅವರು.
ನೋಡ್ರಿ. ಹಾಂ
ಒಂಬತ್ತು ಮಂದಿ ಇದ್ರಿ ಸರ್ ಅಂತವ್ರು, ಭಾಳ ದೊಡ್ಡ ಉನ್ನತ ಹುದ್ದೆಯಲ್ಲಿ ಇದ್ದವರು, ಇಡೀ ಭಾರತದ ಕೃಷಿಯ ಉನ್ನತ ಹುದ್ದೆಯಲ್ಲಿ ಇದ್ದವ್ರನ್ನ ಮುಂದೆ ಕುಂದ್ರಸ್ಕೊಂಡು ಮಾತಾಡ್ರಿ ಸರ್ ಅವರು.
ಹಾಂ ಹಾಂ ಸರ್. ಸರಿ ಸರ್.
ಆಮೇಲೆ ತಾವು ವಿಡಿಯೋನು ಅದಾರ ಸರ್ ನಮ್ಮ ಬಲ್ಯಾಕ್ರಿ.
ಸರಿ ಸರ್.
ಅವರೆಲ್ಲರೂ ಏನು ಹೇಳಿದ್ರಪ್ಪ ಅಂದ್ರೆ, ನೀವು ಇಂಥವ್ರನ್ನ ಅಲ್ಲಿ ನಾವು ಅಪಾಯಿಂಟ್ಮೆಂಟ್ ಮಾಡಿದೆ, ಇವ್ರು ಯಾರನ್ನ ಹೇಳ್ತಾರ, ಒನ್ ಸೀನಿಯರ್ ಸೈಂಟಿಸ್ಟ್, ಹಿರಿಯ ವಿಜ್ಞಾನಿಗಳು, ಮಣ್ಣ ವಿಜ್ಞಾನಿಗಳು, ಕೀಟಶಾಸ್ತ್ರ ವಿಜ್ಞಾನಿಗಳು, ರೋಗಶಾಸ್ತ್ರ ವಿಜ್ಞಾನಿಗಳು, ಎಲ್ಲ ಎಲ್ಲ ಬಳಕೆ ಎಲ್ಲ ಮಾಡೋರು ಎಲ್ಲ ಶಾಣ್ಯರನ್ನ ಇಟ್ಟು ನಾವು ಅಲ್ಲಿ ಕೃಷಿ ಮಾಡ್ಲಿಕತ್ತಿದ್ದೆವು.
ಹಾಂ ಸರ್. ಹಾಂ ಸರ್. ಸರಿ ಸರ್.
ಸರಿ ಸರ್.
ಮಾಡೋದು ಪ್ರಾಕೃತಿಕ ಶೇತಿ. ಅದನ್ನು ಮಣ್ಣು ಪ್ರತಿದಿನ ಮಣ್ಣು ಚೆಕ್ ಮಾಡ್ತಾರ, ಪ್ರತಿದಿನ ಏನು ಆಗ ಹೋಗಳು ಚೆಕ್ ಮಾಡ್ತಾರ.
ಸರಿ ಸರ್. ಹಾಂ ಸರ್. ಹಾಂ ಸರ್.
ಇವು ಕೀಟ ಬಂದ್ರೆ ಏನು ಮಾಡ್ಬೇಕು, ರೋಗ ಬಂದ್ರೆ ಏನು ಬೇಕು. ಪ್ರಾಕೃತಿಕ ಶೇತಿ ಒಳಗೆ ನೀಮಾಸ್ತ್ರ ಅತ್ತದ, ಬ್ರಹ್ಮಾಸ್ತ್ರ ಅತ್ತದ, ದಶಪರ್ಣಿ ಅತ್ತ, ಅಗ್ನಿ ಅಸ್ತ್ರ ಅದ, ಶುಂಠಿ ಕಷಾಯ ಅದ, ಆಮೇಲೆ ಅತ್ತ ಪ್ರಚೋದಕಗಳ ಅದಾವ, ಸಪ್ತಧಾನ್ಯ ಅಂಕುರ ಅಂತ ಹೇಳದ, ಬಲಿತ ತೆಂಗಿನಕಾಯಿ ನೀರನ್ನ ಪ್ರಚೋದನೆ ಮಾಡುವಂಥವು ಅದಾವ.
ಹಾಂ ಸರ್. ಸರಿ. ಸರ್. ಸರಿ. ಸರ್. ಹಾಂ ಸರ್. ಹಾಂ. ಹಾಂ.
ಇಂಥವನ್ನ ಎಲ್ಲಾನು ಬಳಕೆ ಮಾಡಿ ಅದು ಮಾಡಿದ್ದು ಸರಿಯೋ ತಪ್ಪೋ ಅಲ್ಲ ಅನ್ನೋದು ಅಕೌಂಟ್ ಇಟ್ಟು ಅದು ಮಾಡಿದ ಬಳಿಕ ಏನು ಬರ್ತದೆ ರಿಸಲ್ಟ್ ಪ್ರತಿದಿನ ಚೆಕ್ ಮಾಡಿ ನೋಡ್ಲಿಕ್ಕಾಗಿ ಒಳ್ಳೆ ರಿಸಲ್ಟ್ ಬಂದದ.
ಹಾಂ. ಹಾಂ. ಹಾಂ ಸರ್.
ಈ ಎರಡು ವರ್ಷದಿಂದ ಎರಡು ನೂರು ಎಕರೆದ ಏನೋ ಕುರುಕ್ಷೇತ್ರ ಅನ್ನೋದು ಒಂದು ಒಂದು ಪ್ರದೇಶದ ಅದರದ್ದು ಸಾಯಿಲ್ ಅಂದ್ರೆ ಸಾಯಿಲ್ ಕಾರ್ಬನ್ ಸಾಯಿಲ್ ಎಷ್ಟಿತ್ತು ಅಂದ್ರೆ ಇಂಗಾಲದ ಪ್ರಮಾಣ Zero point zero three ಇತ್ತು, ಸ್ವಲ್ಪ ಪ್ರಮಾಣದೊಳಗೆ ಫೋರ್ನು ಇತ್ತು.
ಹಾಂ ಸರ್. ಹಾಂ sir. ಹಾಂ. ಹಾಂ.
ಈಗ ಎಷ್ಟು ಹೆಚ್ಚಾಗ್ಯದ ಎರಡು ವರ್ಷನಾಗ ಅಂದ್ರೆ ಅದು ಜೀರೋ ಪಾಯಿಂಟ್ ಸಿಕ್ಸ್ ಒಳಗೆ ಬಂದದ.
ಹೋ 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 ಹೋ.
ಜೀರೋ ಪಾಯಿಂಟ್ ಜೀರೋ ತ್ರೀ ಇದ್ದಿದ್ದು ಹೋಗಿ ಫೋರ್ ಇದ್ದಿದ್ದು ಹೋಗಿ ಜೀರೋ ಪಾಯಿಂಟ್ ಸಿಕ್ಸ್ಗೆ ಬಂದದ ಮತ್ತು ಹೆಚ್ಚಿಗೂ ಆಗ್ಯದ ಒಂದ್ ಜರ.
ಹಾಂ. ಆಗ್ಯದ. ಹಾಂ.
ಇದು ನಾ ಹೇಳಂಗಿಲ್ಲ, ಅಲ್ಲಿ ಒಂದು ದಾಖಲೆ ಹೇಳ್ತಾವ ನಿಮಗೆ ಬಂದ್ರೆ, ಮಾಡೆಲ್ಗಳು ತೋರ್ಸ್ಲಿಕ್ಕೆ ಬಂದ್ ಅದಾವ ಅಲ್ಲಿ, ನೀವು ಬಂದು ನೋಡ್ಬೋದು.
ದಾಖಲೆ ಹೇಳ್ತಾವೆ. ಹಾಂ. ಹಾಂ.
ಆಮೇಲೆ ತ ಇದನ್ನ ನೀವು ಎಲ್ಲರೂ ಗಮನದಾಗ ಇಟ್ಕೊಂಡು ಭಾಳ ಹೇಳಿದ್ರಿ ಸರ.
ಹಾಂ. ಹಾಂ.
ಎಲ್ಲ ವಿಷಯದ ಬಗ್ಗೆ, ಎಲ್ಲ ಬೆಳೆಗಳ ಬಗ್ಗೆ, ಮಣ್ಣು ಹೆಂಗೆ ತಯಾರಾಗ್ತದ, ಅದ್ರದ್ದು ಮಣ್ಣಿನ ಗುಣಧರ್ಮ ಮೊದಲು ಹೆಂಗಿರ್ತದ, ಪ್ರಾಕೃತಿಕ ಶೇತಿ ಮಾಡಿ ಜೀವಾಮೃತ ಕೊಟ್ಟು ಮಲ್ಚಿಂಗ್ ಮಾಡಿದ ಬಳಿಕ ಆ ಮಣ್ಣಿನ ಗುಣಧರ್ಮ ಯಾಕೆ ಹೆಚ್ಚಾಗ್ತದ, ಅದಕ್ಕೆ ಹೆಚ್ಚಾಗಲಿಕ್ಕೆ ಕಾರಣ ಏನು, ಇದ್ರೊಳಗೆ ಎಷ್ಟು ಹಿತ ಅದ, ಪ್ರಾಕೃತಿಕ ಶೇತಿ ಮೊದಲು ಪೂರ್ವಜರು ಯಾಕೆ ಮಾಡ್ತಿದ್ರು, ಋಷಿ ಮುನಿಗಳು ಮಾಡ್ತಿದ್ರು ಯಾಕೆ, ಅವಾಗ ಯಾಕೆ ನಾವು ಅಷ್ಟೆಲ್ಲ ದಷ್ಟಪಟ್ಟಿದ್ದೆವು, ನೂರು ವರ್ಷ ಬಾಳ್ತಿದ್ದೆವು, ಈಗ ಯಾಕೆ ಆಯುಷ್ಯ ನೂರು ವರ್ಷದ್ದು ಹೋಗಿ ನಾವು ಮೂರು ತಿಂಗಳದ ಬೆಳೆ ಮಾಡಿದೆವು, ಆರು ತಿಂಗಳದ ಬೆಳೆ ಹೋಗಿ ಆ ಆರು ತಿಂಗಳದ ಬೆಳೆ ಮೂರು ತಿಂಗಳದ ಮಾಡಿ ಉಂಡಾಕರ ನಾವು ನೂರು ವರ್ಷದ ಆಯುಷ್ಯ ಐವತ್ತು ವರ್ಷ ಆಯಿತು, ಅರವತ್ತು ವರ್ಷ ಆಯಿತು, ಈಗ ನಲ್ವತ್ತು ವರ್ಷಕ್ಕೆ ಬರ್ತದ, ಮೂವತ್ತು ವರ್ಷಕ್ಕೂ ಬರ್ಬೋದು ಅಂತ ಥೋಡೆ ದಿನದಾಗ.
ಹ್ಞೂ. ಸರಿ. ಹಾಂ. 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 ಹಾಂ.
ಅದಕ್ಕೆ ನೀವು ಭಾಳ ಒಳ್ಳೆಯ ಜಾಣ ರೈತರು ಬಂದಿರಿ, ನಿಮ್ಮ ಮ್ಯಾಗ ನನ್ನ ವಿಶ್ವಾಸ ಅದ.
ಹ್ಞೂ.
ನಿಮ್ಗೆ ಏನೇ ತೊಂದರೆ ಇದ್ರೂ ನಮ್ಮ ಸರ್ಕಾರಕ್ಕೆ ಹೇಳ್ರಿ, ಸ್ವತಃ ನನಗೂ ಫೋನ್ ಮಾಡಿರಿ.
ಹ್ಞೂ.
ನನ್ನ ಫೋನ್ ನಂಬರ್ ಕೊಟ್ರಿ ಸರ್ ಗವರ್ನರ್ ಎಲ್ಲರಿಗೆ, ಅವ್ರಿಗೆ ಕೊಟ್ಟರಿಗೆ ನಮ್ಗೆ.
ಹಾಂ.
ಹ್ಞೂ ಸರ್, ನೀವು ಯಾವಾಗ ಎನಿ ಕಂಡೀಷನ್ದೊಳಗೆ ನಾವು ಬರ್ತೇವೆ ಅಂತ ಹೇಳಿದ್ರೆ ನಿಮ್ಮ ರಾಜ್ಯದಿಂದ ನಿಮ್ಮ ಜಿಲ್ಲೆಯಿಂದ ನಮ್ಮ ಕುರುಕ್ಷೇತ್ರಕ್ಕೆ ಕರೆಸಿ ನಿಮ್ಗೆಲ್ಲ ತೋರಿಸುವಂಥ ವ್ಯವಸ್ಥೆ ನಾ ಮಾಡ್ತೀನಿ ಅಂತ ಹೇಳಿ ಕೈ ಎತ್ತಿ ಹೇಳ್ತೀನಿ.
ನೋಡ್ರಿ. ಹಾಂ. ಹಾಂ.
ಮತ್ತು ಇನ್ನೊಂದು ಏನು ಹೇಳ್ತೀನಿ ಅಂದ್ರೆ, ಇದೆಲ್ಲ ಆದ ಬಳಿಕ ನಿತಿನ್ ಗಡ್ಕರಿ ಅವ್ರು ಎದ್ದು ನಿಂತು ಹೇಳಿದ್ರಿ ಸರ್.
ಹಾಂ. ನಿತಿನ್ ಗಡ್ಕರಿ, ಕೇಂದ್ರ ಮಂತ್ರಿ, ಪರಿವಹನ ಮಂತ್ರಿ.
ಈಗ ಹ್ಞೂ ನಿತಿನ್ ಗಡ್ಕರಿ ಕೇಂದ್ರ ಮಂತ್ರಿ ರೀ, ಹ್ಞೂ ಅವರೇ ನಮ್ಮ ವೀರಪ್ಪನಿಗೆ ಅವರೇ ಕೊಟ್ರಿ ಸರ್.
ಹೌದನ್ರಿ?
ಅವ್ರಿಗೆ ವೀರಪ್ಪನ ನಿಂಬಿಕಾಯಿ ಕೊಟ್ರಿ, ನಮ್ಮ ವಿಜಯಪುರದ ನಿಂಬಿಕಾಯಿ ನೋಡ್ರಿ, ಇವರು ಕಾಗಜಿ ನಿಂಬಿಕಾಯಿ ಅಂತ ಭಾಳ ಸಂತೋಷದಿಂದ ತೊಗೊಂಡ್ರಿ ಸರ್.
ಹೌದಾ? ಹಾಂ.
ಭಾಳ ಸಂತೋಷ ಸಂಭ್ರಮ ವ್ಯಕ್ತಪಡಿಸಿದ್ರು ಬಿಡ್ರಿ ಸರ್ ಎಲ್ಲರೂ.
ಹಾಂ.
ನಾವು ಆಚಾರ್ಯ ದೇವರತ್ ಅವ್ರಿಗೆ ಕೊಟ್ಟಾರ ಸರ್, ನಮ್ಗೆ ಯಾರೋ ಫೋನ್ ಫೋಟೋ ಹೊಡೆಯೋರು ಅದು ಇದ್ದಿದ್ದಿಲ್ಲ ಅವತ್ತ.
ಹಾಂ.
ನಾ ದೇವರತ್ ಅವ್ರಿಗೆ ಮುದ್ದಾಮ್ ಇದು ಪ್ರಾಕೃತಿಕ ಸೇತಿಯಲ್ಲಿ ಬೆಳೆದಂತ ನಾ ಇದ್ರಿಗೆ ಹೋಗಿ ಕೊಟ್ಟಿನಿ ಸರ್.
ಹಾಂ. ಹೌದಾ?
ಹಾ, ಭಾಳ ಪ್ರೀತಿಲಿ ಇಸ್ಕೊಂಡ್ರಿ.
ಹಾಂ
ಎಲ್ಲ ಪೊಲೀಸರು ಅದೆಲ್ಲ ಬಿಡುದಿಲ್ಲ ಸರ್. ಅಲ್ಲಿ ಎಲ್ಲ ದೊಡ್ಡ ಮನುಷ್ಯರ ಆ ಥರ.
ಹಾಂ ಹಾಂ ಹಾಂ
ಅಲ್ಲಿ ಒಂದು ಘಟನೆ, ಒಂದು ಪಂಜಾಬ್ದಾಗ ಮಾನ್ಯ ಮೋದಿ ಅವ್ರದ್ದು ಒಂದು ಘಟನೆ ಆದ ಹಿಡಿದು ಭಾಳ ಬಿಗಿ ಬಂದೋಬಸ್ತ್ ಮಾಡ್ಯಾರ ಸರ್, ಮಾಡ್ಯಾರ ಸರ್.
ಬಿಗಿ ಬಂದೋಬಸ್ತ್ ನಡೆದು. ಹಾಂ
ಆದರೂ ಬೀರಪ್ಪನಿಗೆ ಭಾಳ ಅವಕಾಶ ಚಲೋ ಸಿಕ್ತು.
ಹಾಂ
ನಾವು ಅವನ ಅವಕಾಶ ಸಿಕ್ಕಿದ್ದೆಲ್ಲ ಫೋಟೋ ಮಾಡಿ ನಿಮಗೆಲ್ಲ ಕಳ್ಸಂದಲ್ಲ ಸರ್.
ಹಾಂ ಕಳ್ಸಿರಿ ಅದು.
ನಾ ಅದು ಕೆಲಸ ಮಾಡಿದ್ದು ನನಗೆ ಭಾಳ ಸಂತೋಷ ಆಯ್ತು ಸರ್. ನಾ ಅಂಥವು ಭಾಳಷ್ಟು ಅಚೀವ್ಮೆಂಟ್ ತೊಗೊಂಡಿನಿ ಸರ್ ನಾ ಈಗಾಗಲೇ.
ಹೌದು ಹೌದು ಸರ್. ಅದೇ ಅದೇ ಸರ್, ಅದೇ ಅದೇ.
ನಿಮ್ಮಂಥವ್ರು ಭಾಳ ಎಲ್ಲ ಎತ್ತರಕ್ಕೆ ಒಯ್ದಿರಿ. ನಾವು ನಾವು ನಮ್ಮ ಹೆಸರು ಹೇಳಿದ್ರೆ, ನಮ್ಮ ಹೆಸರು ಕೇಳಿದ್ರೆ ಸಣ್ಣವ್ರಿದ್ದಕ್ಕಾರ ನಮ್ಮ ಹೆಸರು ಹೇಳಕ್ ಬರ್ಲಾರ್ದಂಥವ್ರು, ಮಾತಾಡ್ಸೋರು ಮಾತು ಬರ್ಲಾರ್ದಂಥವ್ರು, ಊರಾಗ ಹೋದ್ರೆ ಯಾರೇ ನೋಡಿ ಗಿಡ್ಯಾರ ಅನ್ನಂಥವ್ರು ಇಡೀ ಜಗತ್ತೆಲ್ಲ ತೋರ್ಸ್ಯಾರಿ ಸರ್ ನಮ್ಗೆ ಎಲ್ಲಾರು.
ಇಲ್ಲ ಬಾಬಾ ದೇವರು. ಹಾಂ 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 ಭಾಳ ಅದ್ಭುತ ಇದು ಪುಣ್ಯ ಪುಣ್ಯ ರೀ ಸರ್, ಭೂತಾಯಿ ಪುಣ್ಯ.
ಅದು ಈ ಭೂತಾಯಿ ಪುಣ್ಯ ರೀ ನಮಗ್ರಿ. ಹ್ಞೂ, ಪಾಳೇಕರ್ ಅವ್ರ ಪುಣ್ಯ ರೀ ನಮಗ್ರಿ.
ಹ್ಞೂ, ಪಾಳೇಕರ್ ಸಾಹೇಬ್ರು ಪುಣ್ಯ ರೀ.
ನಿತಿನ್ ಗಡ್ಕರಿ ಅವ್ರು ಏನು ಹೇಳಿದ್ರಿ ಅಂದ್ರೆ ಸರ, ನೀವು ಎಲ್ಲರೂ ಹೋಗಿ ಇದನ್ನೇ ಮಾಡ್ಬೇಕೀಗ, ಇದನ್ನ ಮಾಡ್ಲಿಕ್ಕೆ ಏನೂ ಸಮಸ್ಯೆ ಇಲ್ಲ.
ಹಾಂ ಹಾಂ ಹಾಂ
ಯಾಕಂದ್ರೆ ಈಗ ರಿಸಲ್ಟ್ ಬಂದದ.
ಹಾಂ
ಇನ್ನೊಂದು ನಾನು ನಿಮ್ಗೆ ಸತ್ಯವಾಗಿ ಹೇಳ್ತೀನಿ, ಯಾವದನ್ನು ಮಾಡಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕಂತ ಭಾಳ ಗೊಂದಲದಾಗಿದ್ದೀರಿ ನೀವೆಲ್ಲ.
ಹಾಂ ಹ್ಞೂ
ಇದು ಮಾಡಿದ್ರೆ ಹೆಂಗಾಗ್ತದ, ಅದು ಮಾಡಿದ್ರೆ ಹೆಂಗಾಗ್ತದ. ಕೃಷಿ ಒಳಗೆ ಹದಿನಾಲ್ಕು ಥರದ ಕೃಷಿ ಅದಾವ. ಬಯೋಡೈನಾಮಿಕ್ ಆಗ್ತದ, ಸಾವಯವ ಅದ, ಸುಸ್ಥಿರ ಅದ, ಹಿಂಗೆಲ್ಲ ಹೇಳಿದ್ರಿ ಸರ್ ಅವರು.
ಹಾಂ ರೀ.
ಹೇಳಿ ಲಾಸ್ಟಿಗೆ ಏನಂತ ಹೇಳಿದ್ರು, ಈ ಮಹಾ ದಿಗ್ಗಜರು ಏನಿಲ್ಲ ಸ್ಟೇಜ್ ಮೇಲೆ ಕೂತಾರ, ಇವರಿಂದಲೇನೆ ಈ ಕೃಷಿ ನಡೀತದ ಒಟ್ಟು ಇಡೀ ಭಾರತದೊಳಗೆ.
ಓಹೋ, ದೊಡ್ಡ ಮಾತು ರೀ.
ದೊಡ್ಡ ಮಾತ.
ಹ್ಞೂ ಹಾಂ ಹ್ಞೂ
ಇವ್ರೆಲ್ಲರೂ ಹೇಳ್ಬೇಕು ನನಗೆ, ಇವತ್ತೇ ಹೇಳ್ಬೇಕು ಅದು. ನೀವು ಏನು ಹೇಳ್ತೀರಿ ಈಗ ರಾಸಾಯನಿಕ ಕೃಷಿ ಬಗ್ಗೆನೂ ಹೇಳ್ತೀರಿ, ಎಲ್ಲನೂ ಹೇಳ್ತೀರಿ ನೀವು.
ಹಾಂ
ನೀವು ಮಾಡುವಂಥ ವಿಧಾನದಿಂದ ಭೂಮಿಯ ಮಟ್ಟ ಆರೋಗ್ಯಪೂರ್ಣ ಆತಿತ್ತು ಅಂದ್ರೆ ನೀವು ಹೇಳಿದ್ದೆ ಮಾಡ್ತೇವೆ ನಾವು.
ಹ್ಞೂ ಹಾಂ ರೀ.
ಇಲ್ಲಿಕಂದ್ರೆ ಪ್ರಾಕೃತಿಕ ಶೇತಿ ಮಾಡೋದ್ರಿಂದ ಚಲೋ ಆತದಪ್ಪ ಅಂತ ನೀವು ಹೇಳಿದ್ರಿ ಅಂದ್ರೆ ಅದನ್ನ ಮಾಡ್ತೇವೆ, ನೀವೇ ಹೇಳಬೇಕು.
ಹಾಂ
ಅವ್ರು ಎದ್ದು ನಿಂತು ಹೇಳಿದ್ರೆ ಸರ, ಪ್ರಾಕೃತಿಕ ನ್ಯಾಚುರಲ್ ಫಾರ್ಮಿಂಗ್ ಮಾಡೋದ್ರಿಂದೇ ಭೂಮಿ ಆರೋಗ್ಯ ಜಾಸ್ತಿ ಆಗ್ತದ, ಸಾವಯವ ಇಂಗಾಲದ ಪ್ರಮಾಣ ಜಾಸ್ತಿ ಆಗ್ತದ, ಭೂಮಿಯ ಯಾವಾಗ ಕಾರ್ಬನ್ ಸಾಯಿಲ್ ಹೆಚ್ಚಾಗ್ತದ ಆವಾಗ ಉತ್ಪನ್ನ ಚಲೋ ಬರ್ತದ, ಮತ್ತು ಸತ್ವ ಮತ್ತು ಶಕ್ತಿ ಆದಂಥ ಆಹಾರ ಸಿಕ್ತಪ್ಪ ಅಂದ್ರೆ ಜನರ ಆರೋಗ್ಯನೂ ಪ್ರಾಣಿಗಳ ಆರೋಗ್ಯನೂ ಭಾಳ ಚಲೋ ಆಗ್ತದ ಅಂತ ಹೇಳಿದ್ರಿ ಸರ್.
ಹ್ಞೂ ಸರಿ ಸರ್, ಭಾಳ ಚಲೋ ಆಯ್ತು.
ಇದು ಇದಕ್ಕಿಂತ ದೊಡ್ಡ ಮಾತು ನಮಗೇನು ಬೇಕಾಗಿದ್ದಿಲ್ಲ ಸರ್ ಒಟ್ರಿ.
ಏ ದೊಡ್ಡ ಮಾತು ರೀ ಸರ್, ದೊಡ್ಡ ಮಾತು.
ಇದನ್ನೆಲ್ಲ ಈ ಒಂದು ಮಾತನ್ನ ಎಲ್ಲ ರೈತರು ನಾ ಕೈ ಮುಗಿದು ಹೇಳ್ತೀನಿ, ನೀವು ಆದಷ್ಟು ಭೂಮಿ ಕೆಡಿಸಬೇಡ್ರಿ, ಪರಿಸರ ಕೆಡಿಸ್ಬೇಡ್ರಿ, ಗಾಳಿ ಕೆಡಿಸ್ಬೇಡ್ರಿ, ನೀರು ಕೆಡಿಸ್ಬೇಡ್ರಿ.
ಹಾಂ ಹಾಂ
ಬಂದಿದ್ದೆವು ಸಿದ್ದೇಶ್ವರ ಮುತ್ತವ್ರು ಹೆಂಗೆ ಹೋದ್ರು ನಾವು ಮೂವತ್ನಾಲ್ವತ್ತು ಲಕ್ಷ ಜನ ನಮ್ಮ ಮಣ್ಣಿಗೆ ಬರೋದು ಬೇಡ, ನಾಲ್ಕು ಮಂದಿನರೇ ಯಾಕಾಗಲ್ಲಕ್ಕ ನಾವು ಒಳ್ಳೆಯ ಕೃಷಿಕರನ್ನ ತಯಾರು ಮಾಡೋನು.
ಹಾಂ ಹಾಂ
ಆ ನಾಲ್ಕು ಮಂದಿ ಬಂದು ನಾಲ್ಕು ಮಂದಿ ಹೊತ್ಕೊಂಡು ಹೋದ್ರೆ ಸಾಕು ನಮಗೆ.
<laughs> ದೊಡ್ಡ ದೊಡ್ಡ ಮಾತು ರೀ, ದೊಡ್ಡ.
ಇಷ್ಟು ಧನ್ಯತೆಯಿಂದ ನಾನು ನಿಮ್ಗೆ ಹೇಳಬೇಕಪ್ಪ ಅಂತಂದ್ರೆ ಅಷ್ಟು ದೊಡ್ಡವರು ಚಿಂತನೆ ಮಾಡಿ ಭಾರತವನ್ನು ಮುನ್ನಡೆಸುವಂಥವ್ರೇ ಇಂಥ ಚಿಂತನೆ ಮಾಡುವಾಗ ನಾವು ನೀವು ನೆಗ್ಲೆಕ್ಟ್ ಮಾಡೋದು ಬೇಡ ಅಂತ ಹೇಳಿ ನಾ ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ ಸರ್ ಮುಖಾಂತರ.
ಹಾಂ ರೀ. ಹಾಂ, ನೋಡಿ ಎಂಥ ದೊಡ್ಡ ಮಾತು ಸರ್. ಹಾಂ, ರೈತರಿಗೆ ಎಂಥ ಸಂದೇಶ ಕೊಡ್ತಾ ಇದ್ದಾರೆ ಅವರ ಅನುಭವ ಮಾತುಗಳು, ದೆಹಲಿಗೆ ಹೋಗಿದ್ದು ತಮ್ಮ ಅನುಭವ ಮಾತುಗಳು. ಹಾಂ, ರೈತರೇ ನೋಡಿ ನೀವು, ಇಂಥವ್ರು ಸಿಗುವುದೇ ಕಷ್ಟ, ರೇರ್. ಪ್ರತಿಯೊಬ್ಬ ರೈತರು ನೋಡಲೇಬೇಕಾಗುತ್ತೆ ಇದನ್ನು, ಎಲ್ಲ ಕಡೆ ಶೇರ್ ಮಾಡಿರಿ. ಯಾಕಂದರೆ ಅನುಭವದ ಮಾತುಗಳನ್ನು ಈಗ ಯಾರಿಗೆ ಮಾತಾಡಲಿಕ್ಕೆ ಮೊಬೈಲ್ಗಳು ಎಂದು ಬಂದವಪ್ಪ ಅಂದ್ರೆ ಅದನ್ನ ಹಿಡಿದು ಯಾರೂ ಒಬ್ರಿಗೊಬ್ರು ಮಾತಾಡೋದೇ ಇಲ್ಲ, ಎಲ್ಲರೂ ಅದ್ರಾಗೆ ಇರ್ತೇವೆ ನಾವೆಲ್ಲ. ಹಾಂ, ಈಗ ಇಂಥವ್ರು ಅನುಭವದ ಮಾತುಗಳು ಮಾ ಮಾತಾಡಿ ಈಗ ನಾ ಹೇಳಿದ್ನಲ್ಲ, ಮುಂಜಾನೆ ಆರಕ್ಕೆ ಹೊಲದಾಗ ಹೋಗ್ಬಿಟ್ರು ತೋಟದೊಳಗೆ ಒಳಗೆ ಅಂದ್ರೆ ಸಂಜೆ ಆರಕ್ಕೆ ತನಕ ಮೊಬೈಲ್ ಹಿಡಿಯಲ್ಲ ಇವರು. ಹಾಂ, ನಾವೆಲ್ಲ ಮೊಬೈಲ್ದಾಗೆ ಇರ್ತೇವೆ ಸಂತನಕ. ಹಾಂ, ಸಾಧನೆ ಸಾಧಿಸಿದವರಿಂದ ಹಿತವಚನಗಳನ್ನು ಹೇಳಕ್ಕೆ ತಂದೀನಿ ಸರ್. ಒಂದನೇ ದಿವ್ಸಕ್ಕೆ ಇವೆಲ್ಲ ಆಯ್ತು. ಗಡ್ಕರಿ ಸಾಹೇಬರು ಮಾತಾಡಿದ್ರು, ರಾಜ್ಯಪಾಲ್ ಸಾಹೇಬರು ಮಾತಾಡಿದ್ರು. ಇದು ಒಂದನೇ ದಿವಸದ ಕಾರ್ಯಕ್ರಮ.
ಹ್ಞೂ ಸರ್.
ಎರಡನೇ ದಿವಸ ಸರ್
ಎರಡನೇ ದಿನ ಅವರು ರೂರಲ್ ಡಿಪಾರ್ಟ್ಮೆಂಟದ್ದು ಅಂದ್ರೆ ಗ್ರಾಮೀಣಾಭಿವೃದ್ಧಿ ಮಿನಿಸ್ಟರ್ ಬಂದಿದ್ರು ಸರ್.
ಯಾರು ಸರ್?
ಅವರು ಸುಪ್ರಿಯಾ ಅಂತ ಹೇಳಿ ಹೆಣ್ಮಗ ಒಬ್ರು.
ಸುಪ್ರಿಯಾ ಸುಳೆ,
ಹಾಂ, ಇರ್ಬೇಕ್ರಿ ಸರ. ನಮ್ಗೆ ಅದು ಅಷ್ಟೊಂದು ವೈಜ್ಞಾನಿಕವಾಗಿ ಎಲ್ಲಾರ್ದು ಇದು ಅದು ಹಾಂ ಬಂದಿದ್ದು ರೀ.
ಹಾಂ, ಗ್ರಾಮೀಣಾಭಿವೃದ್ಧಿ ಸಚಿವೆ. ಹಾಂ, ಅವ್ರೇನು ಹೇಳಿದ್ರು ಸರ್?
ಅವರು ಇದನ್ನೇ ಹೇಳಿದ್ರಿ ಸರ.
ಹಾಂ,
ನಾ ಅವರು ಹ್ಯಾಂಗಿದ್ರಿ ಅಂದ್ರೆ ನಮ್ಗೆ ಎಲ್ಲರಿಗೂ ಇಷ್ಟು ಮಜಾ ಕಾಣಿಸ್ರಿ ಸರ.
ಹ್ಞೂ,
ಲೋ ಯೋಗಿ ಆದಿನಾಥರ ಆದಿತ್ಯನಾಥ್ ಅಂತಾರಲ್ಲ ಸರ, ಹಂಗೆ ಡ್ರೆಸ್ ಇದ್ವು ಅವರು, ಹಂಗೆ ಕಾಣಿಸಿದ್ರ ಸರ.
ಹಾಂ ಹಾಂ ಹಾಂ
ಅವ್ರ ಹಾವಭಾವ ಹಂಗೆ ಇತ್ತು.
ಹಾಂ ಹಾಂ,
ಅವರು ಒಂದು ಸಾಧನೆಗೈದ ಮಹಿಳೆಯರಿ ಸರ್ ಅವರು.
ಹೌದಲ್ರಿ.
ಹಾ, ಈ ವಿಷಯದ ಬಗ್ಗೆ ಅಂದ್ರೆ ನಮ್ಮ ಮಣ್ಣು ಕೆಡಬಾರ್ದು, ನಮ್ಮ ಗಾಳಿ ಕೆಡಬಾರ್ದು, ನಮ್ಮ ನೀರು ಕೆಡಬಾರ್ದು, ನಮ್ಮ ಆರೋಗ್ಯ ಕೆಡಬಾರ್ದು ಅನ್ನುವಂಥ ಭಾಳ ಅಚಲವಾದ ನಂಬಿಕೆ ಉಳ್ಳಂಥವ್ರಿ ಅವರು.
ಹಾಂ ಹಾಂ ರೀ, ಹಾಂ ಹಾಂ, ಹೌದಲ್ರಿ.
ಅವ್ರು ಇದ್ರ ಬಗ್ಗೆ ಭಾಳ ಚಂದ ಮಾತಾಡಿದ್ರು, ನಾಲ್ಕೇ ಮಾತು ಮಾತಾಡಿದ್ರು ಸರ.
ಹಾಂ,
ಈಗಾಗಲೇ ಒಳ್ಳೆ ಒಳ್ಳೆಯವ್ರು ಮಾತಾಡ್ಯಾರ.
ಸರಿ ಸರ್,
ನಾ ಅದ್ರ ಬಗ್ಗೆ ಭಾಳ ಮಾತಾಡೋದ್ರಾಗ ಇನ್ನು ನಿಮ್ಮ ಟೈಮನ್ನು ನಾವು ಎಷ್ಟು ಮಾಡ್ದಾರೆ.
ಅದೇ.
ಅದಕ್ಕೆ ನಾ ನೀವೆಲ್ಲರೂ ಕೂಡಿ ನಮ್ಮ ಅಣ್ತಂಬ್ರು, ನೀವು ನೀವು ನಮ್ಮ ತಂದೆ ತಾಯಿಗಳು, ನೀವು ಅನ್ನ ಕುಡಿಯೋದಾತ್ರು ವಿಷವನ್ನ ಯಾರಿಗೂ ಹಂಚಬೇಡ್ರಿ ಅಂತ ಹೇಳಿದ್ರಿ ಸರ್ ಅವರು.
ಹಾಂ ಹಾಂ ರೀ, ಹಾಂ, ನೋಡಿ ನೋಡಿ ಎಂಥ ನಾ ಈಗ ವಿಷವನ್ನು ಯಾರಿಗೆ ಹಂಚಬೇಡ ಅನ್ನೋದಕ್ಕಿಂತ ನಾ ಒಂದು ಮಾತು ಹೇಳ್ತೀನಿ.
<laughs> ಹ್ಞೂ ರೀ,
ನಾವು ಮಾರ್ಕೆಟ್ದಾಗ ಇವತ್ತಾದರೂ ನಿನ್ನೆ ಆದರೂ ನಾವು ಬಾಳೆಹಣ್ಣು ತೊಗೊಂಡಿದ್ದೇವೆ ರೀ.
ಹೌದು ರೀ.
ಎಲ್ಲ ಕೆಮಿಕಲ್ದೊಳಗೆ ಎದ್ದಿಟ್ಟಿದ್ವಿ.
ಏ ಎದ್ದಿದ್ದೆ ರೀ,
ಅವು ಬಾಳೆಹಣ್ಣು ಸುಲಿದ್ರಿ ಅಂದ್ರೆ ಒಳಗೆ ಬ್ಲ್ಯಾಕ್ ಸ್ಪಾಟು ಕೊಳತಂಗ ಬರ್ತಾವ್ರಿ.
ಬರ್ತಾವಲ್ಲ ಸರ್. ತಿಂದೇವಂದ್ರೆ ಒಂದು ಆಮ್ಲ ಒಂದು ಇದು ಆದಂಗೆ ಆತ್ರಿ ಸರ್, ಆಸಿಡ್ ಹೊರಗೆ ಬಂದಂಗೆ ಆತ್ರಿ ಸರ್, ಬರ್ತವಲ್ಲ ಸರ್.
ಗಂಟ್ಲೆಲ್ಲ ಇದು ಆಗತ್ತೆ ರೀ, ಒಂದು ನಮೂನಿ ಕೆರಕ್ ಕೆರಕದಂಗೆ ಆಗತ್ತೆ ರೀ.
ಹ್ಞೂ ಹ್ಞೂ,
ಇದು ನೈಸರ್ಗಿಕ ಕೃಷಿಯಿಂದ ಬಂದಿದ್ದೇ ತಿನ್ಬೇಕ್ರಿ ನಾವು ಇವತ್ತು.
ಹೌದು ಹೌದ್ರಿ,
ಈಗ ದ್ರಾಕ್ಷಿ ತೋರಿ, ಈಗ ಮಕ್ಕಳು ದ್ರಾಕ್ಷಿ ತಿಂತಾವತ್ತಾರ, ಎಲ್ಲ ಕೆಮಿಕಲ್ ಹೊಡೆದಿದ್ದು ರೀ.
ಹೌದ್ರಿ, ಹೌದ್ರಿ,
ಈಗ ನಾ ರೈತರು ಕೂಡ ಮಾತಾಡಿದೆ, ಅಲ್ಲಿ ಇಲ್ಲಿ ರೈತರು, ನಾ ರೈತರು ಲಾಗ್ ಮಾಡ್ತಿರ್ತೀನಿ ಡಿಸೆಂಬರ್. ಒಬ್ಬರು ಅದೇ ಹೇಳಿದ್ನಲ್ಲ ಮೊನ್ನೆ ಮುಳವಾಡದಾಗ ಹೋದರು, ಅವ್ರು ಏನಂತಾರೆ ಸರ್, ನಾನು ಸಾವಯವ ಕೃಷಿ ನೈಸರ್ಗಿಕ ಕೃಷಿ ಮಾಡುವುದಿಲ್ಲ ತರೋ.
ಹೌದ್ರಿ, ಹ್ಞೂ ರೀ,
ಯಾಕಂದ್ರೆ ಸಾವಯವ ಕೃಷಿ ಒಳಗೆ ಒಂದು ಎಕರೆಗೆ ಬರೀ ಏಳು ಟನ್ ಬರುತ್ತೆ, ನಾನು ಕೆಮಿಕಲ್ ಯೂಸ್ ಮಾಡಿದ್ರೆ ಇಪ್ಪತ್ತು ಟನ್ ಬರುತ್ತೆ.
ಹ್ಞೂ ಹೌದ್ರಿ
ಆ ಉಳಿದಿದ್ದ ಹದಿಮೂರು ಟನ್ನದ ರೊಕ್ಕ ಯಾರು ಕೊಡೋರು ಅಂತ ಕೇಳ್ತಾರ ಅವ್ರು.
ಸರ್. ಅದನ್ನ ನಾವು ತೊಗೊಂಡು ಏನು ಗೋಳು ಗುಂಟು ಕಟ್ಸೋರ್ ಇದ್ದೇವ್ರಿ ಸರ್.
ಅದೇ ಅವ್ರು ಕೇಳಿದ್ರು. ಈಗ ನೋಡ್ರಿ ಸರ್ ಅಭಿಪ್ರಾಯಗಳು, ಈಗ ನಿಮ್ಮದು ಜೀವನಾನೇ ಸಾವಯವ, ನೀವು ದೊಡ್ಡ ಗೋಡವಾನ ಕಟ್ಸಿದ್ರಿ ಇಲ್ಲಿ.
ಹೌದ್ರಿ, ಕಟ್ಸೇನಿ ಸರ್.
ಹಾಂ ಹಾಂ ಹಾಂ, ಟ್ರಕ್ ಗಟ್ಟಲೆ ಇವು ಸ ಕೆಮಿಕಲ್ ಗೊಬ್ಬರ ಬಂದು ಬೀಳ್ತಿದ್ದು.
ಸಾಗವಾನಿದ್ ಕಟ್ಸೇನ್ರಿ, ಗುಡಿಸಲ್ದಾಗ ಇದ್ದೇನ್ರಿ ನಾ. ತಂದು ಹಾಕೇನಿ ಸರ್. ಹಾಂ, ಹಾಕೇನ್ರಿ.
ಇವತ್ತು ಒಂದು ಚಮಚನೂ ಹಾಕೋದಿಲ್ಲ ನೀವು, ಎಲ್ಲ ಬಿಟ್ಟು ಬಿಟ್ರಿ ಅದನ್ನು.
ಮಾತಾಡೋದೇ ಇಲ್ಲ ಸರ್. ನಮ್ಮ ಮಾತು ಸಹಿತ ಮಾ ಬಾಯಿಲಿ ಅಂದ್ರೆ ಪಾಪ ಹತ್ತದೇವ್ರಿ ನಾವು.
ಹಾಂ, ಮತ್ತು ಇಂಥದನ್ನು ಬಿಟ್ಟು ಈ ಸಂತ ಸಾವಯವ ಸಂತ ಒಂದು ಇದಕ್ಕೆ ಬಂದಿರಿ ನೀವು ತಪಸ್ಸಿಗೆ. ಇದನ್ನು ನೋಡಿ ಮೊನ್ನೆ ಅವ್ರು ಮಾತಾಡೋದು ಭಾಳ ಕೆಟ್ಟ ಅನಿಸ್ತು ನನಗೆ, ಅವ್ರು ಮುಳವಾಡದಾಗ ಮಾತಾಡೋದು ನೋಡಿ.
ಅದನ್ನು ಎಲ್ಲ ಅವರು ರಾ ಕೇರಳದ ರಾಜ್ಯಪಾಲ ಭಾಳ ಚಂದ ಹೇಳಿದ್ರಿ ಸರ್.
ಬರೀ ರೊಕ್ಕ ಬೇಕಂತಾರೆ ನಮಗೆ, ಎಲ್ಲರೂ ರೊಕ್ಕ ಬೇಕು, ಸಿಕ್ಕಾಪಟ್ಟೆ ಕೆಮಿಕಲ್ ಒಗಿಬೇಕು, ಇದು ಮಾಡಬೇಕು, ಬಾಳೆಹಣ್ಣು ಕೆಮಿಕಲ್ದಾಗ ಒಗಿಬೇಕು, ಎಜ್ಬೇಕು, ಮಾವಿನ ಹಣ್ಣು ಕೆಮಿಕಲ್ದಾಗ ಎದ್ದಬೇಕು, ಇಡಬೇಕು.
ಹಾಂ ರೀ, ಹಾಂ. ಹ್ಞೂ, ಹೌದು
ಅವ್ರ ಮುಂದೆ ಎಲ್ಲರೂ ತಿಂದು ಕ್ಯಾನ್ಸರ್ ಆಗಲಕ್ಕ ಅವ್ರಿಗೆ, ಸಾಯಲಕ್ಕ ಅವ್ರು, ಅದೇನು ಚಿಂತಿಲ್ಲ ಯಾರಿಗೆ.
ಹೌದ್ರಿ ಸರ್. ಸ ಸ್ವತಃ ಮೋದಿಯವರೇ ಬರೋರಿ ಸರ್.
ಹಾಂ ರೀ,
ಅವ್ರಿಗೆ ಬರ್ಲಾಕ ಭಾಳ ನಿರ್ಬಂಧನೆಗಳವ್ರಿ ಸರ್ ಅಲ್ಲಿ.
ಹಾಂ ರೀ,
ನಮ್ಗೆ ಅದನ್ನು ಹ್ಯಾಂಗ ಅದನ್ನೋದನ್ನು ತೋರಿಸಿಕೊಟ್ರಿ ಸರ್.
ಹಾಂ ರೀ,
ಅವರು ಇಂದಿರಾ ಗಾಂಧಿ ಮನಿ ತೋರ್ಸ್ಲಕ್ ಕರ್ಕೊಂಡು ಹೋಗಿದ್ರಿ ಸರ್ ನಮ್ಮ ರಾಜು ತೆಗೇಳಿ ಸರ್ ನಮ್ಗೆ.
ಹಾಂ ರೀ,
ಅವರು ಅಲ್ಲಿ ರಾಜು ತೆಗೇಳಿ ಅವ್ರು ಕರ್ಕೊಂಡು ಹೋದಾಕರ ನಮ್ಗೆ ಇಂದಿರಾ ಮನಿಗೆ ಹೋಗೋ ಮುಂದಾಗ ರೀ ಟಿಕೆಟ್ ತೆಗೆದು ಒಳಗೆ ಹೋಗ್ಬೇಕ್ರಿ ಅಲ್ಲಿ ಪಾಸ್ ತಗೊಂಡು ಹೋದಾಕರ ಇಂದ ಇಂದಿರಾ ಗಾಂಧಿ ಅವ್ರ ಮನೆ ಮುಂದೆ ಸರ್ ಮೋದಿ ಅವ್ರ ಮನಿ ಅದ್ರಿ ಸರ್.
ಹಾಂ ಹ್ಞೂ ರೀ. ನೋಡಿರಿ ಸರ್,
ಅವರು ಸಂಜೆ ಮಾಡಿ ತಮ್ಮ ಮನೆಗೆ ಬರ್ಬೇಕಾದ್ರ ಆ ಇಡೀ ರೋಡೇ ಬ್ಲಾಕ್ ಆಗಿಬಿಡ್ತಾರೆ ಸರ್. ಅಷ್ಟು ಮಿಲ್ಟ್ರಿ ಅದರಿ ಅಲ್ಲಿ.
ನೋಡಿರಿ, ಅಷ್ಟು ಸೆಕ್ಯೂರಿಟಿ ಇಟ್ಟು ಬರ್ಬೇಕು.
ಆಟ ಸೆಕ್ಯೂರಿ ಒಳ್ಳೆಯವ್ರಿಗೆ ಹಂಗೆ ಇರ್ತಾರೆ ಸರ್ ಅದು.
ಹೌದು ಹೌದು, ಒಳ್ಳೆಯವ್ರು ಹಂಗೆ. ಈಗ ಹಾಂ, ಈಗ ಅವರು
ಒಳ್ಳೆಯದನ್ನ ಯಾರು ಮಾಡ್ತಿರ್ತಾರಲ್ಲ ಅವ್ರಿಗೆ ಹಂಗೆ ಇರ್ತದ್ರಿ. ಅದಕ್ಕೆ ನಾವು ಭಾಳ ಬಲವಂತ ಮಾಡ್ಲಿಲ್ಲ ಸರ್. ನಾವು ಬಲವಂತ ಮಾಡಿದ್ರೆ ಬರ್ತಿದ್ರಿ ಮೋದಿ ಅವರು. ನಾವು ಹೇಳಿದೆವು, ಅವರು ಸುರಕ್ಷಿತ ಇರಬೇಕು, ನಾವು ಸುರಕ್ಷಿತ ಇರಬೇಕು, ಎಲ್ಲಾನು ಸುರಕ್ಷಿತ ಇರಬೇಕು.
ನೋಡ್ರಿ, ಈಗ ನಿನ್ನೆ ಒಂದು ನಾ ನಿತಿನ್ ಗಡ್ಕರಿ ಅವರು ಸೆಷನ್ದೊಳಗೆ ಮಾತಾಡೋದು ಕೇಳ್ತಾ ಇದ್ದೇನೆ ನಾನು.
ಹೌದು ಸರ್. ಏ ಭಾಳ ಭಾರಿ ಅದಾರ ಸರ್ ಅವರು.
ಅವರು ಹತ್ತ ಎರಡು ಸಾವಿರದ ಹದಿನಾಲ್ಕರಾಗ ಏನು ಮೋದಿ ಬಂದ್ರಲ್ರಿ, ಇಲ್ಲಿ ತನ ಹಿಂದೆ ಎಪ್ಪತ್ತು ವರ್ಷದೊಳಗೆ ಏನು ರೋಡ್ ಮಾಡಿದ್ರಲ್ರಿ, ಅದ್ರ ಇಪ್ಪತ್ತು ಪಟ್ಟು ರೋಡ್ ಮಾಡ್ಯಾರತ್ರಿ ಹತ್ತು ವರ್ಷ ನಾವು ಇಡೀ ಇಂಡಿಯಾದೊಳಗೆ.
ಹೌದ್ರಿ, ಹ್ಞೂ ರೀ, ಹ್ಞೂ ಮಾಡ್ಯಾರ ಮಾಡ್ಯಾರಲ್ಲ ಸರ್, ಮಾಡ್ಯಾರಿ ಸರ್. ನಮ್ಗೆಲ್ಲರಿಗೂ ಅನುಭವ ಅದಲ್ಲ ಸರ್. ನಾವ್ ಎಲ್ಲಿ ತಿರುಗಾಡ್ತಿದ್ದೆವು, ನಮ್ಮ ಹೊಲಗಳಿಗೆ ಸಹಿತ ಡಾಂಬರ್ ಸಡ್ಕ ಮಾಡ್ಯಾರಿ ಸರ್ ಈಗ.
ಹಾಂ ಹಾಂ, ಮತ್ತು ಅಂಥ ಸಂತ ಬಂದನ ನಮ್ಮ ದೇಶದೊಳಗೆ ಅಂದ್ರೆ ಅವನಿಗೆ ಯಾರೂ ಸೇರಲ್ರಿ ಜನ.
ಹೌದು ಸರ್. ಅವ್ರು ಎಂತೆಂಥವ್ರಿಗೆ ಕೂಡ್ಸಿದ್ರು ಮೋದಿ ಅವ್ರು, ನೀವು ಹೋರಿ ನಾನು ಬದ್ಲಿ ಅಂತಂದ್ರಿ.
ಹ್ಞೂ
ಅವ್ರು ಹೋದ್ರ ಆ ಸ್ಟೇಜಿಗೆ ಕಳೆ ಬರಬೇಕು, ಆ ಕಾರ್ಯಕ್ರಮಕ್ಕೆ ಕಳೆ ಬರಬೇಕು, ಅದಕ್ಕೊಂದು ಮೌಲ್ಯ ಬರಬೇಕು ಅಂತವ್ರಿಗೆ. ಕೇರಳದ ರಾಜ್ಯಪಾಲ ಸರ್.
ಹಾಂ, ಕೇಳ ಹಾಂ,
ಕೇರಳದೊಳಗೆ ನ್ಯಾಚುರಲ್ ಫಾರ್ಮಿಂಗ್ ಅನ್ನೋದು ಶ್ರೇಷ್ಠ ಭಾಳ ಸರ್ ಅಲ್ಲಿ.
ಶ್ರೇಷ್ಠ ಕೇರಳದೊಳಗೆ
ಯಾಕಂದ್ರೆ ಅಲ್ಲಿ ನ್ಯಾಚುರಲ್ಲನ್ನೇ ಒದಗಿಸಿಕೊಟ್ಟಾರೆ ಸರ್ ಆ ವಾತಾವರಣನ ಅಲ್ಲಿ.
ನೋಡಿ.
ಹ್ಞೂ ರೀ.
ಹಾಂ ಸರ್, ಆಂಧ್ರದ್ರಿ,
ಆಮೇಲೆ ಅದು ಆಂಧ್ರದ್ರಿ, ಸಿಕ್ಕಿಮದೊಳಗೆ ಎಲ್ಲರೂ ಸಾವಯವ ಮಾಡ್ತಾರೆ ಸರ್.
ಸಿಕ್ಕಿಂದೊಳಗೆ
ಗುಜರಾತದ ಆಚಾರ್ಯ ದೇವರತ್ ಅವ್ರಂತರೂ ಪೂರ್ಣ ಅದಕ್ಕೆ ಸೊಂಟ ಕಟ್ಟಿ ನಿಂತಾರೆ ಸರ್.
ನೋಡ್ರಿ.
ನಿತಿನ್ ಗಡ್ಕರಿ ಅವರು, ಇವರು ಲೇಡೀಸ್ ಮಿನಿಸ್ಟರ್ ಒಬ್ರು, ಇವ್ರು ಎಲ್ಲರೂ ಎಂಥವ್ರು ಬಂದಿದ್ರಂದ್ರೆ ನಾವೆಲ್ಲರೂ ಅವ್ರ ಮಾತುಗಳನ್ನು ಕೇಳಿ, ನಮ್ಗೆ ಮರಾಠಿ ಹಿಂದಿ ಬರಂಗಿಲ್ಲ ಅಂದ್ರೂ ರೀ ಸರ ಸ್ವಲ್ಪ ಅವ್ರು ಮಾತಾಡಿದ್ದು ತಿಳಿತೈತ್ರಿ ಸರ.
ಹ್ಞೂ ರೀ, ಹಾಂ,
ಮಾತಾಡಿದ್ದು ತಿಳಿದಿದ್ದೆ ಈಗ ನಾನು ನಿಮ್ಗೆ ಹೇಳೇನ್ರಿ ಸರ್. ಎಟ್ ತಿಳಿದ ಪೂರ್ಣ ತಿಳಿದಿದ್ದು ಹೇಳಿಲ್ರಿ ನಾ, ಏನ ನನಗೆ ಎಟ್ ತಿಳಿದ ಅಟ್ಟೆ ಹೇಳೇನ್ರಿ.
ಸರಿ ಸರಿ ಸರಿ, ಹಾಂ, ಅದೇ ಅದೇ ಸರಿ ಸರಿ ಸರ್.
ಅದು ಭಾಳ ಅದ್ಭುತವಾದ ಕಾರ್ಯಕ್ರಮ. ನಮಗೆ ಈ ಶೀಲ್ಡ್ ಆಗಲಿ ಅಥವಾ ನಮಗೆ ಈ ಒಂದು ಪ್ರಶಸ್ತಿ ಆಗಲಿ ಮೌಲ್ಯ ಅನಿಸ್ಲಿಲ್ಲ.
ಹ್ಞೂ
ಅಂತ ದೊಡ್ಡವರು ಇಂಥ ಕಾರ್ಯ ಕೇಳಿದಾರ, ಇನ್ನು ಮ್ಯಾಗ ನಮ್ಗೆ ಭಾಳ ನಿಶ್ಚಿಂತೆ ಆಯ್ತ್ರಿ ಸರ್.
ದೇಶ ದೇಶದ ಹೆಚ್ಚು
ಮುಂದೆ ಹಾ ನಮ್ಮಂಥವ್ರೇನು ಭಾಳ ಆಗೋದಿಲ್ಲ ಸರ.
ಎಸ್ ಎಸ್ ಸರ್ಕಾರದ ಒತ್ತು ಭಾಳ ಬೇಕ್ರಿ ನೈಸರ್ಗಿಕ ಕೃಷಿಕರಿಗೆ.
ಹಾಂ ರೀ, ಭಾಳ ಒತ್ತು ಬೇಕ್ರಿ. ಹ್ಞೂ ರೀ,
ಸರ್ಕಾರದಿಂದ ಈಗ ನಾನು ಫಾರ್ ಎಕ್ಸಾಂಪಲ್ ಎಷ್ಟೋ ವಿಡಿಯೋದಾಗ ಹೇಳೀನಿ ನಾನು.
ಹೇಳಿರಿ.
ಈಗ ಏನು ಮಾಡ್ಯಾರಿ ಸರ್ ಗೌರ್ಮೆಂಟ್ದವರು ರೈತರಿಗೆ? ಈಗ ನಮ್ಮ ಕರ್ನಾಟಕ ಗೌರ್ಮೆಂಟ್ ತೋರಿ ನೀವು, ಬಿಜಾಪುರ ಒಂದದ, ಬಿಜಾಪುರದಾಗ ಕೆಮಿಕಲ್ ಯುಕ್ತ ಎ ಪಿ ಎಮ್ ಸಿ ಒಳಗೆ ಕೆಮಿಕಲ್ ಯುಕ್ತ ಇದ್ದಿದ್ದು ಬೇರೆ ಮಾರ್ಕೆಟ್ ಮಾಡಿರಿ, ಸಾವಯವ ಇದ್ದಿದ್ದು ಬೇರೆ ಮಾರ್ಕೆಟ್ ಮಾಡಿರಿ.
ಹ್ಞೂ, ಹೌದ್ರಿ ಹೌದ್ರಿ, ಹೌದು ಮಾಡ್ರಿ. ಒಂದ್ ತುಸು ತೊಡಕದಾರ ಸರ, ಮಾಡ್ಬೇಕಂತ ಯೋಜನೆ ಮಾಡ್ಯಾರಿ ಅವ್ರು. ನಮ್ಗೆಲ್ಲ ಕರ್ಸಿದ್ರಿ ಸರ್ ದಿಲ್ಲಿಗಿರಿ ಅವಾಗ ಅರ್ಧ ತಾಸು ಟ್ರೈನಿಂಗ್ ಮಾಡ್ಯಾರಿ ಸರ್.
ಹಾಂ
ನಾವ್ ಯಾರ ಮುಂದೆ ಹೇಳಿಲ್ರಿ, ಮೋದಿ ಅವ್ರು ನಮ್ಗೆ ಕರ್ಸಿದ್ರ ನಿಮ್ಮ ಮುಂದೂ ಹೇಳಿಲ್ರಿ ನಾನು ನಿಜವಾಗಿ.
ಹಾಂ ಹೇಳಿಲ್ಲ ಬಿಡ್ರಿ.
ನಾವು ಮೊದಲು ಕಳ್ಸಿದವ್ರಂದ್ರ ನಮ್ಮ ನಾಡೋಜಿ ಅವ್ರಿಗೆ ಕರ್ಸಿದ್ರಿ ಸರ್. ಅದು ಅವ್ರ ಆದ ಬಳಿಕ ನಾವು ಎಲ್ಲ ಹೋಗಿ ಬಂದಿದ್ದೇವ್ರಿ.
ಹಾಂ ರೀ, ಓ ಬಂದು ಅದೇ ಆ ಥರ ಒಂದು ಮಾರ್ಕೆಟ್ ಆದ್ರೆ ಅವ್ರಿಗೆ ಮಾರ್ಕೆಟ್ ಹೆಚ್ಚಿಗೆ.
ಹ್ಞೂ ರೀ,
ಈಗ ನಾ ಜಮಖಂಡಿ ಜ್ಯೋತಪ್ಪ, ಶಿವಾನಂದ ಜ್ಯೋತಪ್ಪ ಅವ್ರದ್ದು ನಾ ಮಾಡೀನಿ ರೀ ಸರ್.
ಹ್ಞೂ ರೀ, ಹ್ಞೂ
ಅವರು ಸಾವಯವ ದ್ರಾಕ್ಷಿ ಬೆಳಿತಾರೆ, ಓನ್ಲಿ ಗೋಮೂತ್ರ, ಮಜ್ಜಿಗೆ, ಗೋಕೃಪಾಮೃತ ಇವು ಎಲ್ಲ ಸಾವಯವದಿಂದ ಬೆಳಿತಾರೆ ರೀ.
ಹ್ಞೂ, ಹೌದ್ರಿ.
ಅವ್ರದ್ದು ಅವ್ರ ಹತ್ರ ನನಗೆ ಏಳೇ ಟನ್ ಬರ್ಲಕ್ಕ ರೀ ಸಾಕು, ನನ್ನ ಆತ್ಮದೊಳಗೆ ನೂರು ಟನ್ದಷ್ಟು ಆನಂದದಲ್ಲಿ ಆತಾರ ಅವರು.
ಹಾ ಅದು ಬೇಕ್ರಿ ಸರ್. ಹ್ಞೂ ಹ್ಞೂ ರೀ, ಹ್ಞೂ ರೀ,
ನನಗೆ ಏಳು ಟನ್ ಬಂದ್ರೆ ಸಾಕು ನನಗೆ.
ಹೌದಲ್ರಿ.
ಎಲ್ಲರೂ ಅರವತ್ತು ಎಪ್ಪತ್ತು ಮಾರಿದ್ರೆ ನಾ ಒಂದೂರ ಇಪ್ಪತ್ತೈದು ಕಿಲೋ ಮಾರ್ತೀನಿ.
ಹ್ಞೂ
ಏಳು ಇದ್ದಿದ್ದು ಹದಿನಾಲ್ಕು ಟನ್ ಆಯ್ತಿಲ್ರಿ ಸರ್ ಅಲ್ಲಿ. ಮತ್ತೆ ಏನು ಬೇಕು? ನಾನು ಇನ್ನೊಂದು ಇನ್ನೊಂದು ಅದಕ್ಕಿಂತ ದೊಡ್ಡ ಖುಷಿ ಏನಂದ್ರೆ, ನಾ ಮಕ್ಕಳಿಗೆ, ದೊಡ್ಡ ಯಾರಿಗೆ ಅಲ್ಲಿ ಮಕ್ಕಳಿಗೆ ನಾನು ಸಾವಯವ ನೈಸರ್ಗಿಕ ದ್ರಾಕ್ಷಿಯನ್ನು ತಿನ್ನಿಸ್ತಾ ಇದ್ದೀನಿ ಅನ್ನೋದು ನನ್ನ ಆತ್ಮ ಆನಂದ.
ಹ್ಞೂ,
ನಾವು ಕಣೇರಿಯಪ್ಪ ಅವ್ರ ಶಿಷ್ಯರು, ನಮ್ಗೆ ಅದೇ ದೊಡ್ಡ ಆಶೀರ್ವಾದ ಅಂತಾರೆ ಅವರು.
ಕರೆಕ್ಟ್ ಕರೆಕ್ಟ್.
ಆ ಭಾವನೆ ಎಲ್ಲರಲ್ಲಿ ಬರ್ಬೇಕು ಸರ್.
ಇದಕ್ಕೆಲ್ಲ ಮಿನಿಸ್ಟರ್ಗಳಿಗೆ ಪ್ರಚೋದನೆ ಕಣೇರಿ ಅಪ್ಪ ಅವ್ರಿ ಅಪ್ಪರ್.
ಈಗ ಅದು ಮುಳುವ ಮುಳವಾಡದಾಗ ಅಂದ್ರಲ್ಲ ನನಗೆ ಅವ್ರು ರೈತರು, ನಾನು ಸಾವಯವ ಬೆಳೆಯಲ್ರಿಪ್ಪ, ಯಾವ ಹದಿಮೂರು ಟನ್ ಲಾಸ್ ಮಾಡ್ಕೋತಾನ ಅನ್ನೋ ಮಾತು ಅವರಲ್ಲಿ ಬರೇ ಹಣದ್ದೇ ಅಭಾವ ಅವರು ತೋರಿಸಿದ್ರು ಹೊರತಾಗಿ ಸಮಾಜದ ಒಂದು ನೈಸರ್ಗಿಕ ಒಂದು ಆರೋಗ್ಯ ಹೇಳ ತಿಳ್ಕೊಳ್ತಾ ಇರಲಿಲ್ಲ ಅವರು.
ಹ್ಞೂ, ಹೌದು ಹೌದು ಹೌದು, ಹೌದಲ್ರಿ, ಹೌದಲ್ರಿ ಸರ್, ಹೌದು
ಹಾಂ, ಅದ್ರಾಗ ನೀವೆಲ್ಲ ತಿಳ್ಕೊಂಡ್ರಿ, ನೀವೆಲ್ಲ ಅದು ಬಹಳ ದೊಡ್ಡ.
ಹ್ಞೂ. ಕೇರಳದ ರಾಜ್ಯಪಾಲರು ಹೇಳಿದ್ರಿ ಸರ, ನಾವು ಯಾವ್ದಕ್ಕಾಗಿ ಮಾಡ್ತೇವೆ, ಮಕ್ಕಳ ಸಂಬಂಧ ಮಾಡ್ತೇವೆ.
ಹಾಂ ಹೌದು,
ನಾವು ಮಾಡೋದು ಭೂಮಿ, ಸೀಮಿ, ಹೊಲ, ಮನಿ, ಬಂಗಾರ, ಬೆಳ್ಳಿ ಎಲ್ಲ ಎದ್ರ ಸಂಬಂಧ ಮಾಡ್ತೇವೆ, ಮಕ್ಕಳ ಸಂಬಂಧ ಮಾಡ್ತೇವೆ.
ಮಕ್ಕಳ ಸಂಬಂಧ. ಹಾಂ,
ಅದನ್ನೆಲ್ಲ ಮಾಡಿಟ್ಟು ಭೂಮಿ ಕೆಡಿಸಿ ಕೊಟ್ರೆ ಏನ್ ಮಾಡ್ದಂಗಾಯ್ತು ನಾವು?
ಏನು ಮಾಡ್ದಂಗೆ ಆಯಿತು. ಸರಿ, ದೊಡ್ಡ ದೊಡ್ಡ ಮಾತ್ರಿ ಸರ್, ದೊಡ್ಡ ಮಾತು.
Acharya Devvrat sir six point zero point six ಆಗ್ಯದ ಅಂತ ಹೇಳಿ ಅವ್ರು ಎಷ್ಟು ಹೆಮ್ಮೆಯಿಂದ ಅಂಥವ್ರು ಗವರ್ನರ್ ಅಲ್ಲಿ ಕೈ ಎತ್ತಿ ಹೇಳ ಮುಂದೆ ಸರ, ನನ್ನ ತೋಟದಾಗ ಒಂದಾಗ್ಯದ್ರಿ ಸರ ಈಗ ರೀ ಪೂರ್ಣ.
ಹಾಂ, ನೋಡ್ರಿ ನೋಡ್ರಿ ಸರ್, ನೋಡ್ರಿ ನೋಡ್ರಿ ಸರ್.
ನಾ ಎಷ್ಟು ಸಂತೋಷ ಪಡ್ಬಾರ್ದ್ರಿ ಸರ್ ಈಗ ರೀ. ನಾ ಎರಡು ಮಾಡ್ಲಿಕ್ಕೆ ಹೊಂಟಿಲ್ಲ ಸರ, ಅದು ಏಟಕ್ಕಾಗಲ್ದಕ್ಕ ನನಗೆ ಹರ್ಕತ್ತಿಲ್ಲ.
ಹಾಂ, ಅಲ್ಲಿ ಪಾಯಿಂಟ್ ಸಿಕ್ಸ್ ಇದ್ದಿದ್ದು ನಿಮ್ಮಲ್ಲಿ ಒಂದಾಗ್ಯದ ಈಗ ನೋಡ್ರಿ, ಅದಕ್ಕಿಂತ ಹೆಚ್ಚಿಗೆ.
ಒಂದಾಗ್ಯದ್ರಿ ಸರ್ ಈಗ. ನಾ ಎಷ್ಟು ಹೆಮ್ಮೆ ಪಡ್ಬೇಕ್ರಿ ಸರ್.
ಹೌದು ಹೌದು ಸರ್, ಹೌದು.
ಅದಕ್ಕಲ್ಲಿ ಅಂಥವ್ರನ್ನ ನೇರವಾಗಿ ಹೋಗಿ ತರಬಿಸಿ ಭೇಟಿಯಾಗಿ ನಂಬಿಕೆ ಕೊಟ್ಟು ಬಂದೀನಿ ಸರ್ ನಾನು ರೀ.
ಹಾಂ, ಸರಿ ಸರ್, ಬರೋಬರಿ ಬರೋಬರಿ ಸರ್, ಬರೋಬರಿ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಈಗ ಎರಡು ದಿವಸ ಮೂರು ದಿವಸ ಅಲ್ಲಿ ಇದ್ರಿ ಸರ್.
ಮೂರು ದಿನ ಎಲ್ಲ ಡಿಪಾರ್ಟ್ಮೆಂಟ್ದವ್ರು ಬಂದ್ರಿ ಸರ.
ಹಾಂ
ಇದು ಅಲ್ದೇನೆ ಯೂನಿವರ್ಸಿಟಿ ಅವ್ರೇನು I C ಆರ್ದು ಆ, ಹಿರಿಯ ವಯಸ್ಸು ವಯಸ್ಸು ಚಾನ್ಸಲ ಇದ್ರು, ಅವರೆಲ್ಲ ಮಾತಾಡಿದ್ರು ಸರ್.
ಹಾಂ ಸರ್. ಸರಿ ಸರ್.
ಅವರು ಬಹಳ ಸಮಾಧಾನಲೆ ಸ್ವಲ್ಪ ಸ್ವಲ್ಪ ಮಾತಾಡಿದ್ರು.
ಓಕೆ ಓಕೆ. ಹಾಂ.
ಅವ್ರಿಗೆ ಒಂದು ತುಸು ಸ್ವಲ್ಪ ಇದು ಆಗೋದಿಲ್ಲ ಸರ್. ವಿಜ್ಞಾನವನ್ನ ಹೇಳೋದು ಮತ್ತೊಂದು ವಿಜ್ಞಾನವನ್ನ ಒಪ್ಕೋಬೇಕಾದ್ರೆ ಯಾರಿಗೆ ಅಲ್ಲಿ ಸ್ವಾಭಿಮಾನ ಇರ್ತಾರೆ ಸರ್.
ಹೌದು ಹೌದು ಸರ್, ಹೌದು. ಸರಿ ಸರ್, ಸರಿ.
ಆದ್ರೂ ಹೇಳಿದ್ರೆ ಸರ ಭಾಳ ಒಳ್ಳೆ ಕಾರ್ಯಕ್ರಮ ಆಯಿತು.
ಹಾಂ
ಮೂರನೇ ದಿನ ಎಲ್ಲರಿಗೆ ನಮ್ಗೆ ಸೀಲ್ಡ್ ಕೊಟ್ರು ಸರ.
ಹಾಂ.
ಸೀಲ್ಡ್ ಕೊಟ್ಟು ಬೀಳ್ಕೊಟ್ರು.
ಎಲ್ಲ ಪ- ಪಾರಿತೋಷಕಗಳನ್ನು ಕೊಟ್ಟರು ನಿಮ್ಗೆ.
ಕೊಟ್ಟರು. ಕೊಟ್ಟ ಬಳಕ ನಮ್ಗೆ ಎಲ್ಲರೂ ನೀವು ದಿಲ್ಲಿ ನೋಡಿ ಹೋಗಿ ಅಂತ ಹೇಳಿದ್ರು.
ಹಾಂ.
ಅವ್ರೇನು ನೋಡೋರು ನೋಡಿದ್ರು, ಯಾರು ಉಳ್ದವ್ರು ಉಳಿದ್ರು, ಊರಿಗೆ ಹೋದವ್ರು ಹೋದ್ರು.
ಹಾಂ.
ನಮ್ಗೆ ತೆಗ್ಗೇಳಿ ಸರ್, ಕುರುಬರ್ ಸರ್ ಮಾತ್ರ ದಿಲ್ಲಿ ತೋರ್ಸರ್ ಸರ್ ನಮ್ಗೆ.
ದಿಲ್ಲಿ.